DAVANAGERE ಯಾವ ಇದು ಸಂಘಟನೆ? ಓಂ ಮಹಾಬಲ ಸಂಘಟನೆಯ ಎಲ್ಲ ಯುವಕರು ಇಲ್ಲಿ ಗಣಪತಿಯ ಒಂದು ಉತ್ಸವಕ್ಕೋಸ್ಕರ ಈಗ ಹಂದ್ರಗಂಬ ಅಂತ ನೇಮವನ್ನು, ಹಂದ್ರಗಂಬ ನೇಮ ಮಾಡ್ತಿದ್ದಾರೆ. ಈ ಒಂದು ಹಂದ್ರಗಂಬ ಕಾರ್ಯಕ್ರಮಕ್ಕೆ ನಾನು ಇವರಿಗೆ ವಿಶ್ ಮಾಡೋಕ್ಕೆ ಮತ್ತು ಆ ದೇವರಿಗೆ ಪ್ರಾರ್ಥನೆ ಮಾಡಲಿಕ್ಕೆ ನಾನು ಬಂದಿದ್ದೀನಿ. ಈ ಎಲ್ಲ ಯುವಕರು ಯಂಗ್ ಸ್ಟಾರ್ಸ್, ಎಲ್ಲ ವಿದ್ಯಾವಂತ ಹುಡುಗರದಾರೆ, ಬುದ್ಧಿವಂತ ಹುಡುಗರದಾರೆ, ಸ್ಮಾರ್ಟ್ಸ್ ಅದಾರೆ, ಹ್ಯಾಂಡ್ಸಮ್ ಅದಾರೆ, ಹೀರೋಗಳಿದ್ದಂಗೆ ಅದಾರೆ. ಸೊ ಯಾವ ಸಿನಿಮಾ ಹೀರೋಗಳಿದಂತ ಯಾವ ಕಡಿಮೆ ಇಲ್ಲ ಈ ಹುಡುಗರು, ನಮ್ಮನ್ನೆಲ್ಲ ಹುಡುಗರು ಆಲ್ ಹೀರೋಸ್ ಆಗಲಿ. ದೇವ್ರು ಒಳ್ಳೇದು ಮಾಡಲಿ, ಚೆನ್ನಾಗಿರ್ರಿ. ಸೊ that ಅದಕ್ಕೆ ನಾನು ವಿಶ್ ಮಾಡ್ತಾಯಿದ್ದೀನಿ. Nagaraj Kudapali ಅಡ್ವೊಕೇಟ್, ಎಲ್ಲ ನನ್ನ ಅಗದಿ ಪ್ರೀತಿಯ ನನ್ನ ಹುಡುಗರು ಇವರು. ಇವರಿಗೆ ದೇವರು ಬಹಳ ಆಯುರಾರೋಗ್ಯ, ಜೀವನದಲ್ಲಿ ಸಕ್ಸಸ್ ಕೊಡಲಿ, ಮುಂದೆ ಈ ದೇಶವನ್ನು ಆಳುವ ಪ್ರಜೆಗಳಾಗಲಿ ಅಂತೇಳಿ ನಾನು ಹಾರೈಸ್ತೇನೆ. ಈ ದೇಶದಲ್ಲಿ ಏನಾಗಬೇಕು, ಅವರು ದೊಡ್ಡ ದೊಡ್ಡ ವಿದ್ಯಾವಂತರಾಗಬೇಕು, ದೊಡ್ಡ ದೊಡ್ಡ ಕಾಲೇಜ್ ಲೆಕ್ಚರರ್ಸ್ ಆಗ್ಬೇಕು, ದೊಡ್ಡ ದೊಡ್ಡ ಇಂಡಸ್ಟ್ರಿಯಲಿಸ್ಟ್ ಆಗ್ಬೇಕು, ದೊಡ್ಡ ದೊಡ್ಡ ರಾಜಕಾರಣಿಗಳಾಗಬೇಕು, ಪ್ರಾಮಾಣಿಕವಾಗಿ ದೇಶ ಕಟ್ಟುವಂಥ ಪ್ರಾಮಾಣಿಕರು ಇವರೆಲ್ಲ ಯುವಕರು ಆಗಲಿ ಅಂತೇಳಿ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಂಡು ಈ ಒಂದು ವಿಡಿಯೋನ ಹಾಕ್ತಾ ಇದ್ದೀನಿ. ದಾವಣಗೆರೆಯಲ್ಲಿ ಯಾವ ನಗರ ಇದು? ಸಿದ್ದವೀರಪ್ಪ ಬಡಾವಣೆ, ದಾವಣಗೆರೆಯಲ್ಲಿದ್ದೀವಿ. ಎಲ್ಲ ಯುವಕರು ಇವರು ಸೇರ್ಕೊಂಡಿದ್ದಾರೆ. ಸೊ ಇವತ್ತು ಗಣಪತಿ ಹಬ್ಬವನ್ನು ಆಚರಿಸಲಿಕ್ಕೆ ಪೀಠಿಕೆ ಹಾಕ್ತಾ ಇದ್ದಾವೆ, ಹಂದ್ರಗಂಬವನ್ನು ಇಲ್ಲಿ ಒಗಿತಾ ಇದ್ದಾವೆ. ಸೊ ಆ ವಿನಾಯಕ ವಿಘ್ನ ವಿನಾಶಕ ನಮ್ಮೆಲ್ಲರಿಗೂ ಆಶೀರ್ವಾದ ಮಾಡಲಿ ಅಂತೇಳಿ ನಾ ಕೇಳ್ಕೊಂಡೆ. Nagaraj Kudapali, Ranebennur.